ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಯಾರೆಲ್ಲ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತು ಉಳಿದಿರೋ ಅನ್ನದಿಂದ ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಅನ್ನನ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿ. ಅದು ಮಿಕ್ಸಿ ಆದಮೇಲೆ ನೀಟಾಗಿ ಒಂದು ಬೌಲಿಗೆ ಹಾಕ್ಕೊಂಡು ನೀಟಾಗಿ ಹಿಟ್ಟೆಲ್ಲ ಹಾಕ್ಕೊಂಡು, ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಮಾಮೂಲಿ ಹಿಟ್ಟು ನಾದ್ಕೊಳ್ಳೋ ಹಾಗೆ ಒಂದು ಸ್ವಲ್ಪ ಒಂದು ಬಟ್ಲಲ್ಲಿ ನೀರು ತೆಗೆದಿಟ್ಕೊಂಡು ಕೈಯಲ್ಲಿ ನಿಧಾನಕ್ಕೆ ನೆನೆಸ್ಕೊಂಡು ನೆನೆಸ್ಕೊಂಡು ನಾದ್ಕೊತಾ ಇದ್ದೀನಿ. ಆವಾಗ ಒಂದು ಸ್ವಲ್ಪ ಅಂಟಲ್ಲ, ಅವಾಗ ಚೆನ್ನಾಗೂ ಇದಾಗುತ್ತೆ ಅಂತ ಹೇಳಿಬಿಟ್ಟು ನೀರು ಕೈಯಲ್ಲಿ ಕೈ ಒದ್ದೆ ಮಾಡ್ಕೊಂಡು ನೀಟಾಗಿ ನಾದ್ಕೊತಾ ಇದ್ದೀನಿ. ಇನ್ನು ಇವು ಅನ್ನ ಬೆಳಗ್ಗೆ ಉಳಿದಿರೋದನ್ನ ಮಧ್ಯಾಹ್ನಕ್ಕೆ ಹಾಕ್ಕೋಬೋದು ರೊಟ್ಟಿ, ಮಧ್ಯಾಹ್ನದ ಅನ್ನ ರಾತ್ರಿಗೆ ಹಾಕ್ಕೋಬೋದು ರೊಟ್ಟಿನ. ಇನ್ನು ನಾನು ನಿನ್ನೆ ರಾತ್ರಿ ಅನ್ನ ಉಳಿದಿತ್ತು ಅಂತ ಹೇಳಿಬಿಟ್ಟು ಇವತ್ತು ಬೆಳಗ್ಗೆ ಸುಮ್ಮನೆ ಸಣ್ಣಕ್ಕಿ ಅನ್ನ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಸುಮ್ಮನೆ ಬಿಸಾಕಬೇಕು ಅಂತ ಹೇಳಿಬಿಟ್ಟು ಅದರಿಂದ ರೊಟ್ಟಿ ಮಾಡ್ತಾಯಿದ್ದೀನಿ. ಇನ್ನು ಚೆನ್ನಾಗಿ ನಾದ್ಕೊಂಡೆ ಆ ಬಾಣಲಿಲೆಲ್ಲ ನಾದ್ಕೊಂಡ್ಮೇಲೆ ನಾನು ಶೆಲ್ಫ್ ಮೇಲೂ ನಾದ್ಕೊತಾ ಇದ್ದೀನಿ ನೀಟಾಗಿ ಒಂದು ಸತಿ ಚೆನ್ನಾಗಿ. ನಾನು ಆ್ಯಕ್ಚುಲಿ ಚಪಾತಿನೇ ಆಗಲಿ, ರೊಟ್ಟಿನೇ ಆಗಲಿ, ಪೂರಿನೇ ಆಗಲಿ ಶೆಲ್ಫ್ ಮೇಲೆ ಉಜ್ಜೋದು, ಮಣೆಯನ್ನು ಇಟ್ಕೊಂಡು ಉಜ್ಜಲ್ಲ ನಾನು ತಗೊಂಡು. ಇನ್ನು ನೀಟಾಗಿ ಒಂದು ಸ್ವಲ್ಪ ಎಷ್ಟು ಬೇಕಷ್ಟು ಬಿಲ್ಲೆ ತಗೊಂಡು ಅದು ಸೈಡು ಸುತ್ತ ಕಂಠ ಕಟ್ಟಬೇಕು ನೀಟಾಗಿ. ಕಂಠ ಕಟ್ಟಿಲ್ಲ ಅಂದರೆ ಒಡೆದೋಗುತ್ತೆ. ಕಂಠ ಕಟ್ಟಿದ್ರೆ ನೀಟಾಗಿ ರೌಂಡ್ ಶೇಪ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು. ರೊಟ್ಟಿ ನಿಮಗೆ ದಪ್ಪ ಬೇಕಾದರೆ ದಪ್ಪಗಿರಬೇಕು ಅಂತ ಹೇಳಿಬಿಟ್ರೆ ಬಿಲ್ಲೆ ದೊಡ್ಡದಾಗಿ ತಗೊಳ್ಳಿ. ತೆಳ್ಳಗೆ ಚೆನ್ನಾಗಿ ಸಣ್ಣಕ್ಕಿರಬೇಕು ಅಂದರೆ ಸ್ವಲ್ಪ ಬಿಲ್ಲೆ ತಗೊಂಡು ಈ ಥರ ಉಜ್ಜಿ. ನಾನು ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಕಂಠ ಕಟ್ಟಿದ್ಮೇಲೆ ಒಂದು ಸ್ವಲ್ಪ ಒಂದು ಎರಡು ಸುತ್ತು ಹಿಂಗೆ ಉಜ್ಜಿ ಮತ್ತೆ ಕಂಠ ಕಟ್ಕೊತೀನಿ. ಮತ್ತೆ ಕಂಠ ಕಟ್ಕೊಂಡು ಮತ್ತೆ ನೀಟಾಗಿ ಉಜ್ಕೊಂಡು ಬರ್ತೀನಿ. ನೋಡ್ತಾ ಇದ್ದೀರಲ್ಲ ನೀವೇ, ರೊಟ್ಟಿ ಅಷ್ಟು ಸ್ಪೀಡಾಗಿ ಉಜ್ಜೋಕ್ಕೆ ಹೋಗಬಾರ್ದು, ಅರ್ಧೋಗ್ಬಿಡುತ್ತೆ. ಸೊ ತೆಳ್ಳಗೆ ಒಂದು ಸ್ವಲ್ಪ ನೀಟಾಗಿ ಉಜ್ಜಬೇಕು. ಇನ್ನು ಹಾಗೆ ಅದೇ ಒಂದು ಉಜ್ಜಿದೆ, ಇನ್ನು ಇದು ಅದೇ ರೀತಿ ಇನ್ನೊಂದು ಉಜ್ತಾ ಇದ್ದೀನಿ ನೋಡಿ. ನೀಟಾಗಿ ಲತೋಡಿಗೆಲ್ಲ ಹಿಟ್ಟು ಸವರ್ಕೋಬೇಕು, ಇಲ್ಲಾಂದರೆ ಅಂಟುತ್ತೆ ಅಲ್ವಾ. ಆವಾಗ ಅಂಟಿದಾಗ ಏನಾಗುತ್ತೆ, ಹಿಟ್ಟು ಅಂಟಿದಾಗ ರೊಟ್ಟಿ ಹರ್ದೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆವಾಗವಾಗ ಅಡಿಗೆ ರೊಟ್ಟಿ ತಳಗೂ ಅಷ್ಟೇ ಹಿಟ್ಟು ಹಾಕ್ಕೊಂಡು ಉಜ್ತಾ ಇರಬೇಕು. ಆಮೇಲೆ ಲತೋಡಿಗೂ ಸವರ್ಕೊಂಡು ಉಜ್ತಾ ಇರಬೇಕು. ಆವಾಗ ಹರ್ದೋಗೋ ಚಾನ್ಸಸ್ ಇರಲ್ಲ. ಆಮೇಲೆ ಚೆನ್ನಾಗೂ ರೌಂಡಾಗಿ ತಿರುಗುತ್ತೆ ರೊಟ್ಟಿ, ಉಜ್ಜೋಕ್ಕೂ ಚೆನ್ನಾಗಾಗುತ್ತೆ, ಚೆನ್ನಾಗೂ ಬರುತ್ತೆ ರೊಟ್ಟಿ. ಈಗ ಉಜ್ಜಿದಾದಮೇಲೆ ಹಿಡ್ಕೊಂಡು ಉಜ್ಜಿ ಆಯಿತು. ಇನ್ನು ಹಂಚನ್ನ ಕಾಯೋಕೆ ಇಟ್ಟಿದ್ದೆ ನಾನು ಆವಾಗಲೇ, ರೊಟ್ಟಿ ಉಜ್ಕೊಳ್ಳೋ ತನಕ ಕಾಯುತ್ತೆ ಅಂತ ಹೇಳಿಬಿಟ್ಟು ಹಂಚು ಕಾದಿತ್ತು, ರೊಟ್ಟಿ ಹಾಕಿದೆ. ರೊಟ್ಟಿ ಹಾಕಿದ್ಮೇಲೆ ಸ್ವಲ್ಪ ಬಿಸಿ ಆದಂಗೆ ಆದಮೇಲೆ ನೀರು ಹಚ್ತೀನಿ. ನೀರು ಹಚ್ಚೋಕ್ಕೆ ಕೆಲವರು ಬ್ರಷ್ ಯೂಸ್ ಮಾಡ್ತಾರೆ, ಕೆಲವರು ಸಣ್ಣ ಕಾಟನ್ ಬಟ್ಟೆಯಲ್ಲಿ ಹಚ್ತಾರೆ. ಆದರೆ ನಾನು ಹಂಗೆ ಕೈಯಲ್ಲಿ ಹಿಂಗೆ ಚುಮ್ಸ್ದೆ ನೀಟಾಗಿ. ಇನ್ನು ಈ ಥರ ಬೇಯಿಸಿದ್ದೀನಿ ನೋಡಿ. ನೋಡಿ, ಇಷ್ಟೆಲ್ಲ ಉಳಿದಿರೋ ಅನ್ನದಿಂದಲೇ ಮಾಡಿರೋದು. ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ, ನೋಡಿದ್ರೇ ಗೊತ್ತಾಗ್ತಿದೆ ಅಲ್ವಾ. ಇನ್ನು ಇವತ್ತಿನ ತಿಂಡಿ ಇದಾಗಿತ್ತು. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.